ಬರ್ಲಕತ್ತಾರ ಒಬ್ಬಾಕೆ ಹೆಣ್ಮಗಳಾಕಿ ಪ್ರಾಣಿ ಯಾನ್ ಮಾಡ್ಬೇಕ್ರಿ? ಆಜು ಬಾಜು ಮತ್ತ ಫೋನ್ ಹಚ್ಚಿ ಕಿಸಿಂದ ಕರೆಸಿದ ಮೇಲೆ ತಾಯಿಂತ ಓಡಿ ಹೋದ್ರಿ ಅವ್ರ. ಆಗು ಬಂದ ಕಿಸಿಂದ ಲೈಟ್ ಹಾಕ್ರಿ ಅಂದ್ರ ಯಾರು ಹಾಕ್ಲತ್ತಾರ ಇಲ್ರಿ.
ಅವಾಗಲೂ ಹೇಳಿದ್ವಿ, ಐಹೊಳೆ ಫೋನ್ ಹಚ್ಚಿ ಹೇಳಿನಿ ಸರ್, ಹಿಂಗ ಆಗಕತ್ತೈತಿ, ಸ್ವಲ್ಪ ವಾಚ್ಮನ್ಗಾರ ಹೇಳ್ರಿ, ನೀವಾರ ನೋಡ್ಕೋರಿ, ಏನಾರ ಒಂದ್ ಮಾಡ್ರಿ ಅಂತಂದ್ರ ನೀವು ಮೊದಲೇ ಪ್ಲಾಟ್ ತಗೊಳಾಗ ವಿಚಾರ ಮಾಡ್ಬೇಕಾಗಿತ್ತು, ಇವಾಗ ಏನ್ ಹೇಳ್ತೀರಿ ಅಂತ ಕೇಳ್ತಾರ್ರಿ
ಹೌದೌದು.
ಹಾ, ವಿಚಾರ ಮಾಡಿ ತಗೋಬೇಕ್ರು ಅಂದ್ರ ಅವ್ರ.
ಇವ್ರು.
ಮತ್ ಈಗೆಲ್ಲ ಗೊತ್ತಿತ್ತ ನಾವಾರ ಯಾಕೆ ತಗೋತಿದ್ವಿ?
ಮತ್ ನಮಗೇನ್ ಗೊತ್ತ್ರಿ ಇದೆಲ್ಲ ಹಿಂಗಿರ್ತೈತಿ ಅನ್ನೋದಿಲ್ರಿ.
ಏನೇ KGB ಆದಿಂದ ಏನ್ ವಿಚಾರ ಮಾಡಿ ತಗೋದಿರ್ತೈತ್ರಿ ಸರ್?
ಇಲ್ಲ ಇಲ್ರಿ, ಮೊದಲ ಇದನ್ ಮುಂಚೆ ನಮ್ಗ ಅವ್ರು ಹೇಳಿದ್ರ ನಾವ್ರಿ ಎದಕ್ ತಗೋತಿದ್ದೀವ್ರಿ ಪ್ಲಾಟ್ಗಳರಿ.
ಹೇಳ್ಬೇಕಾಗಿತ್ತು ಹಿಂಗೈತಿ ಅಂತ ಹೇಳಿ.
ನಾವ್ ಹಿಂಗ ಇದನ್ನ ಹಾಕಿ
ಮಾಡಿದಿರಾ?
ಸರ್, ನಾನು ಈ ಹಿಂದೆ ಮಾತಾಡಿದಾಗ ನಮ್ಮ ಮನೆ ಕಳ್ತನ ಆಗಿತ್ತು, ನಂದೇ ಮನೆ ಕಳ್ತನ ಆಗಿತ್ತು ಒಂದು ವರ್ಷದ ಹಿಂದೆ. ಅವಾಗ ನಾನು ಮಾತಾಡಿದಾಗ ಏನಾಗಿತ್ತಪ್ಪ ಅಂತಂದ್ರೆ ಅವರು ನನಗೆ ನೇರವಾಗಿ ಮಾತಾಡಿದ್ರು, ನೀವು ಮೊದಲೇ ಮನೆಯನ್ನ ತಗೊಳ್ಳುವಂತಕ್ಕಂಥ ಸಮಯದಲ್ಲಿ ಅದನ್ನೆಲ್ಲ ನೀವು ನೋಡಿ ಮಾಡಬೇಕಾಗಿತ್ತು, ಇವಾಗ ತಗೊಂಡಾರಿ ನಾವೇನು ಮಾಡೋಕ್ಕಾಗಲ್ಲ, ನೀವು ಅದಿರಿ ನೀವು ಅದಿರಿ ಅಂತೇಳಿ. ಇಲ್ಲಿ ತನಕನೂ ಆ ಡೆವಲಪರ್ ಬಂದು ನೋಡಿಲ್ಲ. ನಳ ಬಿಟ್ಟಾರ, ನಳ ಹೆಂಗಪ್ಪ ಅಂತಂದ್ರೆ ಟೆಂಪ್ರವರಿ ಮೇಲೆ ನಳ ಐತಿ ಅನ್ನೋದಷ್ಟೇ ಕಾಣ್ತೈತಿ. ಅದನ್ನ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ ಎಬ್ಬಿದ್ವಿ ಮೇಲೆ ಇತ್ತು ನಳ. ಆ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಾರ. ಅವರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ರೆಸ್ಪಾನ್ಸ್ ಅನ್ನ ಇಲ್ಲಿ ತನಕನೂ ಮಾಡಿಲ್ಲ.
ಪ್ರಸಾದ್ ಪ್ಲಾಟ್ ತಗೊಂಡಿದ್ವಿ. ತಗೊಂಡ್ ಈಗ 4 ವರ್ಷ ಆತು. ಇವಾಗ 4 ವರ್ಷ ಆದ್ರೂ ನೀರ್
ಎಲ್ಲಿ ತಗೊಂಡಿರಿ?
ಸದಾಶಿವ ಪಾರ್ಕ್ ತಗೊಂಡಿದ್ವಿ. ನೀರಿಂದು ವ್ಯವಸ್ಥೆ ಇಲ್ರಿ ಒಟ್ಟ. ಇದ್ರ ಹವಾನು ಹೆಚ್ಚಾಗೈತಿ. ಎಲ್ಲ ಯಾವ್ದು ವ್ಯವಸ್ಥಾನ ಇಲ್ರಿ. ಈಗ ಸದ್ಯ ನೀರ್ ಬರಲ್ಲ. ಎರಡು ಬೋರ್ ಹಾಕಿ ನೀರ್ ಬೇಕಾಗಿಲ್ಲ ನಮ್ಗೆ. ದೊಡ್ಡ ತಗೋಕ ನೀರ್ ಹಾಕತ್ತಿದ್ವಿ ಖರೆ, ಈಗ ನೀರ್ ಪುರವಠ ಆಗವಲ್ಲ ನೀರ್. ಅದಕ್ಕೂ ಈಗ ಪಂಚಾಯತಿಗೆ 2 ವರ್ಷ ಆಯ್ತು, 2003ರಾಗ ಎಡ್ತಾಕ ಇದೀವಿ. ಬರೀ ಮಾಡ್ತೀವಿ ಹೋಗ್ರಿ, ಮಾಡ್ತೀವಿ ಹೋಗ್ರಿ ಅಂತಾರ. ಅವ್ರೇನು ಬಂದ್ ನೋಡವಾರಿ, ಏನು ಮಾಡವಾರ. ಬೀದಿ ಲೈಟು ಇಲ್ರಿ. ಬೀದಿ ಲೈಟ್ದು ಸಮಸ್ಯೆ ಆಗೈತೆ ನಮ್ಗೆ. ನಾವು ಹಾಕೋತೀವಿ ಅಂದ್ರೂ ನಮಗ್ ಅಂಜಿಕೆ ಆಗಾಕತ್ಯಾರ. ನೀವು ಹಾಕೋ ಬೀದಿ ಲೈಟ್ ಹಾಕಿರಂದ್ರ ಕಟ್ ಮಾಡ್ತೀವಿ, ನಿಮ್ದ ಕಟ್ ಮಾಡ್ತೀವಿ ಅನ್ನಕತ್ಯಾರ ಅವ್ರು. ನಾವ್ ಹೆಂಗ ಸಮಸ್ಯೆ ಮಾಡ್ಕೋಬೇಕು, ನೀವ ಹೇಳ್ರಿ.
ಏನು ಪ್ರಕಾರ.
ಮಾಡ್ಲಾ
ಮತ್ತ್ ಅವತ್ತ ರಾತ್ರಿ ಸಂಜೆಕ್ ಬರ್ತಾರಂದ್ರಿ ಲೈಟ್ ಅದು ಬರ್ಲಿಲ್ರಿ. ಮತ್ತ್ ಕರೆಂಟ್ ಅದ್ರ ಇನ್ ಒಂದ್ ತಿಂಗಳಾಗ್ಲಿ ಇದನ್ನ ಆಗ್ಲಿ ಅಂತಂದ್ರಿ ಆಗು
ಒಲ್ಲರೆ ಹಾಕ್ರಿ, ಹುಡುಗ್ರ ಹವಾ ಜಾಸ್ತಿ ಇಲ್ರಿ. ಒಲ್ಲರ ಹಾಕಂದ್ರ ಒಂದ್ ಬಲ್ಲು ಸಹಿತ ಇಲ್ರಿ ಆಕಿ.
ಬಲ್ಲು ಕೊಟ್ಟಿಲ್ರಿ.
ಇಲ್ರಿ, ನೋಡ್ ಬರ್ತಾರ ನಮ್ ಏರಿಯಾ ಎಲ್ಲ ರೀ.
ಇದ್ರಿ ಕರೆಂಟ್ ಐತಿ, ಕರೆಂಟ್ ಐತಿಲ್ರಿ.
ಕರೆಂಟ್ ಸಪ್ಲೈ ಸ್ಟಾರ್ಟ್ ಐತೆ ಸರ್.
ಕರೆಂಟ್ ಐತಿ,
ಬರುವಲ್ದಿಲ್ಲ.
ಬೀದಿ ದೀಪ ಇಲ್ರಿ ಸರ್.
ಹುಡುಗ್ರ ಹವಾ ಯಾರು ಕಂಡಪಟ್ಟಿ ದಾರು ಕುಡ್ಕೊಂಡ್ ಕುಂದಿರ್ತಾರ್ರಿ.
ಸರ್, ಸದ್ಯಕ್ಕೀಗ ರೀ ಬೋರ್ ಹೊಡ್ಸಿದ್ರು ಸರ್. ಸದ್ಯಕ್ಕೀಗ ಅಲ್ಲಿ 5 ನಿಮಿಷಕ್ಕೆ ನೀರು ಹೋಗ್ಯಾದ ಸರ್. ಈಗ ಎಲ್ಲ ಬ್ಲಾಕ್ ನೀರೆಲ್ಲ ಇದಾಗೈತೆ.
ಯಾನ್ ಕೊಡಾಕ.
ಓಕೆ.
ಅವ್ರ ನೀರ್ ಹಾಕ್ತಾರ.
ಟ್ರ್ಯಾಕ್ಟರ್ಲಿ ಇವ್ರ ಸರ್.
ಎಟ್ಟ ಹಚ್ಚುನ್ರಿ.
ಹೇಳ್ರಿ.
ನಾವೆಲ್ಲ athani ನಗರದ ಸಂಕೋನಟ್ಟಿಯಲ್ಲಿ ಬರ್ತಕ್ಕಂಥ ಒಂದು ಸದಾಶಿವ ಪಾರ್ಕದಲ್ಲಿರ್ತಕ್ಕಂಥ ಎಲ್ಲ ಒಂದು ನಿವಾಸಿಗಳಾಗಿದ್ದು, ಇವತ್ತು ನಮಗೆ 4 ವರ್ಷಗಳಿಂದ ಕಂಡು ಬರ್ತಿರ್ತಕ್ಕಂಥ ಒಂದು ನೀರಿನ ಸಮಸ್ಯೆಯನ್ನು ತಗೊಂಡು ನಾವು ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ PDO ಸರ್ಗೆ ಇವತ್ತು ಭೇಟಿಯಾಗಲಿಕ್ಕೆ ಬಂದಿದ್ದೇವೆ. ಸೊ ಇದು ಪ್ರಥಮ ಹಂತದಲ್ಲಿ ಆಗ್ತಿರ್ತಕ್ಕಂಥದ್ದಲ್ಲ, ಸುಮಾರು 15 ಬಾರಿ, 4 ವರ್ಷದಲ್ಲಿ 15 ಬಾರಿ ನಾವು ಕೂಡ ಬಂದರೂ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಒಂದು ಇಲ್ಲಿ ತನಕ ನಮ್ಗೆ ಸಮಸ್ಯೆಗೆ ಪರಿಹಾರ ಅಂತಕ್ಕಂಥದ್ದು ಸಿಕ್ಕಿಲ್ಲ. ಸೊ ಆದ ಕಾರಣಕ್ಕೆ ಇವತ್ತು ನಾವು ಏನು ಮಾಡಿದೀವಪ್ಪ ಅಂತಂದ್ರೆ, ಸರ್ ಹತ್ರ ಮುದ್ದಾಮಾಗಿ ಬಂದು ಖುದ್ದಾಗಿ ಮಾತಾಡಿ ಅವರ ಹತ್ರ ಸಮಸ್ಯೆಗೆ ಒಂದು ಪರಿಹಾರವನ್ನು ಕೊಡ್ರಿ ಅಂತ ಕೇಳಿದಾಗ, ಸೊ ನಮ್ಮಲ್ಲಿ ಸುಮಾರಿಷ್ಟು ಸಮಸ್ಯೆಗಳನ್ನು ನಾವು ಇವತ್ತು ಪ್ಲಾಟ್ನಲ್ಲಿ ಎದುರಿಸ್ತಾ ಇದ್ದೇವೆ. ನಮಗೆ ಪ್ರಾಪರ್ ಆಗಿರ್ತಕ್ಕಂಥ ಒಂದು ನೀರಿನ ಸಮಸ್ಯೆ ಇಲ್ಲ, ಬೀದಿ ದೀಪಗಳ ಒಂದು ಸಮಸ್ಯೆ ತುಂಬ ಇದೆ, ರಸ್ತೆ ಅಂತೂ ಇಲ್ಲವೇ ಇಲ್ಲ. ಚರಂಡಿ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಆದರೆ ಚರಂಡಿ ವ್ಯವಸ್ಥೆಯನ್ನ ಮುಂದಕ್ಕೆ ಹೋಗಿ ಎಲ್ಲಿ ಅದನ್ನ ಪೋಸ್ಟ್ ಮಾಡ್ತಕ್ಕಂಥದ್ದು ಇಲ್ಲ. ಅಂದ್ರೆ ನೀರು ಎಷ್ಟು ಯೂಸ್ ಮಾಡ್ತಾರಲ್ಲ, ಯೂಸ್ ಮಾಡ್ತಕ್ಕಂಥ ನೀರು ಅಲ್ಲೇ ನಿಂದಿರ್ತದ. ಹೀಗಾಗಿ ಸೊಳ್ಳೆಗಳ ಕಾಟನೂ ಕೂಡ ಜಾಸ್ತಿ ಆಗೈತಿ. ಅದ್ರೊಟ್ಟಿಗೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹಸಿ ಕಸ ಒಣ ಕಸ ಅಂತಕ್ಕಂಥ ಗಾಡಿಗಳು ಇಲ್ಲಿ ತನಕ ಮುನ್ಸಿಪಾಲ್ಟಿಯಿಂದ ಆಗಿರ್ಬೋದು ಅಥವಾ ಪಂಚಾಯತಿಯಿಂದ ಆಗಿರ್ಬೋದು ಬಂದಿಲ್ಲ. ನಾವು ಬರ್ತೀವಿ, ಮಾಡಿಕೊಡ್ತೀವಿ, 15 ದಿವಸ ನೋಡ್ರಿ, ಒಂದ್ ತಿಂಗಳ ಬಿಟ್ಟು ಮಾಡಿಕೊಡ್ತೀವಿ ಅಂತೇಳಿ ಸುಮಾರು ನಮ್ಗೆ 2 ವರ್ಷ 3 ವರ್ಷದಿಂದ ಹೀಗೆ ಹೇಳಕತ್ತಾರ. ಸೊ ಪ್ರಾಪರ್ಲಿ ಆಗಿ ಯಾರೂ ಕೂಡ ಬಂದು ಆ ಕಡೆ ನೋಡ್ತಾ ಇಲ್ಲ. ಅದ್ರೊಟ್ಟಿಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಕಳ್ಳ ಕಾಕರ ಒಂದು ಸಮಸ್ಯೆ ಕೂಡ ತುಂಬಾ ಹೆಚ್ಚಾಗಿದೆ. ಒಬ್ಬೊಬ್ಬರೇ ಮಹಿಳೆಯರು ಇರೋದ್ರಿಂದ ಡೈಲಿ ಎಲ್ಲ ಏನ್ ಮಾಡ್ತಾರೆ, ನಮ್ಮ ಕಡೆ ಇರ್ತಕ್ಕಂಥ ಮಹಿಳೆಯರು ಕೆಲಸಕ್ಕೆ ಹೋಗೋದ್ರಿಂದ ಹಾಡಾಗ್ಲೇ ಏನ್ ಮಾಡಕತ್ತಾರ, ಇವತ್ತು ಬೀಗಗಳನ್ನ ಹೊಡೆದು ಮನೆಯಲ್ಲಿರ್ತಕ್ಕಂಥ ಕಾಮನ್ ಆಗಿರ್ತಕ್ಕಂಥ ಗ್ಯಾಸ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಇಂಥಂಥ ಸಾಮಾನುಗಳನ್ನ ಬಹಳಷ್ಟು ಇವತ್ತು ಕಳ್ಳತನ ಅಂತಕ್ಕಂಥದ್ದು ಆಗಾಕತ್ತಾವ. ಇವತ್ತು ಇಮಿಡಿಯೇಟ್ ಆಗಿ ಇವತ್ತು ನಮ್ಮ ಒಂದು ಸದಾಶಿವ ಪಾರ್ತಕ್ಕಂಥ ಎಲ್ಲ ನಿವಾಸಿಗಳಿಗೆ ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಬೀದಿ ದೀಪದ ಒಂದು ವ್ಯವಸ್ಥೆ ಆಗಿರ್ಬೋದು, ಚರಂಡಿಯ ಒಂದು ವ್ಯವಸ್ಥೆ ಆಗಿರ್ಬೋದು, ಅದೇ ರೀತಿಯಾಗಿ ರಸ್ತೆಯ ಒಂದು ವ್ಯವಸ್ಥೆ ಆಗಿರ್ಬೋದು, ಪರಿಪೂರ್ಣವಾಗಿ ಒಂದು ಗ್ರಾಮದಲ್ಲಿರ್ತಕ್ಕಂಥ ಜನ ವಾಸವನ್ನ ಮಾಡ್ಲಿಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಫೆಸಿಲಿಟಿಗಳು ಬೇಕು ಊರಲ್ಲಿ ದೂರವಾಗಿರ್ತಕ್ಕಂಥ ಏರಿಯಾ ಆಗಿರೋದ್ರಿಂದ ಅಥಣಿಯಲ್ಲಿರ್ತಕ್ಕಂಥ ಎಲ್ಲ ಕುಡುಕ ಜನ ಅಂತಕ್ಕಂಥದ್ದು ಬಂದಲ್ಲಿ ಒಂದೇ ತವದಲ್ಲಿ ಕುಂದಿರ್ತಾರೆ ಸರ್. ಹಿಂಗಾಗಿ ಏನಪ್ಪಾ ಅಂತಂದ್ರೆ ಮಹಿಳೆಯರು ನಾವೆಲ್ಲರೂ ಕೂಡ ಏನ್ ಮಾಡ್ತೀವಿ, ಮನೆಯಲ್ಲಿ ಒಬ್ಬೊಬ್ಬರೇ ಇರೋದ್ರಿಂದ ನಮ್ಗೆ ಭಯಭೀತಿ ಅಂತಕ್ಕಂಥದ್ದು ತುಂಬಾ ಕಾಡ್ತಾ ಇದೆ. ಸೊ ಅಲ್ಲಿರ್ತಕ್ಕಂಥವ್ರು ಯಾರು ಬರ್ತಾರ ಯಾರು ಹೋಗ್ತಾರ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಿಲ್ಲ. ಒಬ್ಬೊಬ್ರು ಒಂದೊಂದು ಎಂಟೆಂಟು ಗಾಡಿ ತಗೊಂಡ್ ಬರ್ತಾರ, ಒಂದೊಂದ್ಸಲ ಒಂದೊಂದು ಜೀಪ್ ಗಂಟ್ಲೆ ಜನ ಬರ್ತಾರ. ಕುಡುಕರ ಹಾವಳಿ ಅಂತಕ್ಕಂಥದ್ದು ಜಾಸ್ತಿ ಆಗಿದೆ ಸರ್. ಸೊ ಅಲ್ಲಿ ಅಕ್ರಮ ಚಟುವಟಿಕೆಗಳು ಕೂಡ ನಡೀತಿರ್ಬೋದು ಅಂತಕ್ಕಂಥ ಒಂದು ಸಂದೇಹ ಕೂಡ ನಮಗೆ ಬಂದಿದೆ ಸರ್. ಆದಷ್ಟು ಬೇಗನೆ ನಮಗ ಅಲ್ಲಿ ಜನನಿಬಿಡವಾಗಿರ್ತಕ್ಕಂಥ ಪ್ರದೇಶಗಳಿಗೆ ಅಥವಾ ನಮ್ಮ ನಮ್ಮ ಮನೆಗಳ ಮುಂದೆ ಒಂದು ಬೀದಿ ದೀಪದ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ರೆ ನಮ್ಗೆ ಬಹಳಷ್ಟು ಅನುಕೂಲ ಆಗುತ್ತೆ.
ಬಂದು ಮಾತಾಡಿ.
ರೊಕ್ಕ ಕೊಡ್ತೇನ್ರಿ ಅರ್ಧ ನೀವು ಅರ್ಧ ರೊಕ್ಕ ಕೊಡ್ತೀವ್ರಿ, ಅರ್ಧ ಹಾಕಿ ಮಾಡ್ರಿ ಅಂದ್ರಿ.
ಒಬ್ರು ಮಾತಾಡ, ಒಬ್ರು ಮಾತಾಡ.
ಆಯ್ತು, ಇವ್ರಿಗೆ ಅವ್ರಿಗೆ ಕನೆಕ್ಟ್ ಕೊಟ್ಟಿದ್ದೀವ್ರಿ, ಮಾಡ್ತನಂತ ಅಂದ್ರಿ. ಇವ್ರ ಹೋಗಿ ತರ್ಲಿಲ್ರಿ. ಅವ್ರ ರೊಕ್ಕ ಯಾಕೆ ಬಾ ತಂದಿದ್ರಿ. ಆಗ ನಾವು ಹೋದ ನಮ್ಮ ಮುಂದನ ಅಂದ್ರಿ ಅವ್ರು, ರೊಕ್ಕ ಯಾಕೆ ಬಾ
ಅಲ್ಲ, ರೊಕ್ಕ ಹೆಂಗ್ ತರ್ತಾರ ಅವ್ರು? ಕೆಲಸ ಮಾಡಿಸ್ಬೇಕಲ್ರಿ.
ಹೇಳ್ಯಾರಿ ಸರ್, ಮೊನ್ನೆ ಒಂದ್ಸಲ ಬಂದ್ ಹೋದಾಗ 1800 ರೂಪಾಯಿ ಕೊಡ್ರಿ ಪರ್ ಹೆಡ್ಗೆ ಅಂತಂದಾರ ಹಾಕ್ಸಿ ಕೊಡಾಕ. ಅದಕ್ಕೂ ನಾವು 1800 ರೂಪಾಯಿ ತಗೋತಾರ, ತಗೋಲಿ, ನಮಗ್ ನೀರಿನ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ.
ಎಲ್ರಿ ಅವ್ರಿಗೇನ್ ಸಂಬಂಧ ರೀ? ಇಲ್ಲ.
ಅದನ್ನ ಮಾಡಕ್ ತಯಾರಿಲ್ಲ.
ನಿಮ್ಗೆ ರಹಿವಾಸಿಗಳು ಏನು?
ಅವ್ರಂತಾರು, ನಿಮ್ಗೆ ಯಾರನ್ನ ಕೇಳಿ ಹಾಕೊಂಡ್ರೆ ನಾವ್ ಕಟ್ ಮಾಡ್ಕೊಂಡು ಹೋಗ್ಬೇಕಾ, ಕಟ್ ಮಾಡ್ಕೊಂಡು ಹೋಗ್ತಾರೆ. ನಾವ್ ಏನ್ ಮಾಡೋದ್ರಿ ಅಲ್ಲಿ?
ಅವ್ರ ನಾವ್ ಒಂದ್ ಬಲ್ ಹಾಕ್ಸೋತೀವಿ ಅಂದ್ರ ನಿಮ್ದ ಕಟ್ ಮಾಡಿ ಹೋಗ್ತೀವಿ ಅಂತ ಅಂದ್ರಿ ಅವ್ರು.
ಕಟ್ ಮಾಡ್ತೀವಿ ಅಂದ್ರೆ ನೀವ್ ಯಾರನ್ನ ಕೇಳ್ತೀರಿ? ಯಾರಿಗೆ ತುಂಬ್ತೀರಿ ನೀವು? ರೊಕ್ಕ ಯಾರಿಗೆ ತುಂಬ್ತೀರಿ ನೀವು ಕೇಳ್ತಾರ ಅವ್ರ. ಪಂಚಾಯತ್ ಯಾರಿಗೆ ತುಂಬ್ತಿರೋ, ನಮಗ್ ತುಂಬ್ತಿರೋ ಅಂತ ಕೇಳ್ತಾರ ಅವ್ರ.
ಇಲ್ಲಿ ಒಂದೊಂದ್ ಮಾತಾಡ್ತಾರ್ರಿ ಬಂದವರಲ್ಲಿ, ಏನು ಪ್ರಾಪರ್ಲಿ ಒಂದು ಡೈರೆಕ್ಷನ್ ಇಲ್ಲ, ಏನಿಲ್ಲ, ಒಂದು ಆಡಳಿತದೊಳಗೆ.
ಈಗ ನೀವು ಮಾಡಿ ಗರ್ಭಟಿ ಯಾಕೆ ತುಂಬ್ರಿ? ಅವ್ರು ಇದು ಮಾಡ್ತಕ ನೀವ್ ಯಾಕೆ ತುಂಬ್ರಿ? ಹಾಕ್ಸ್ಕೊಂಡ್ ನೀವು ತುಂಬೇಕು ಅಂದ್ರ ಅಂದ್ ಹೋದ್ರ ಅವ್ರ. ಅಂತ ನಾವ್ ಹೆಂಗ್ ಮಾಡ್ಬೇಕು ಹೇಳ್ರಿ? ಅಲ್ಲಿ ರಾತ್ರಿ ಹುಡುಗರಂತೂ ಕಂಡಾಪಟ್ಟಿರಿ. ಹೇಳುದಂದ್ರ ಕುಡ್ದು ಕುಡ್ದು ಕುಂಡಿರ್ತಾರ್ರಿ. ಕುಡ್ದು ಕುಡ್ದು ಕೂತಾವ್ರ ಏನಂತ ಹಿಂದಾಗಡೆ ಆಡ ಬಿಚ್ಚಿನೆ ಮರಿ ಬಿಚ್ಚಿನೆ ಹಿಂಗ್ ಬಂದ್ ಬಿಡ್ತಾರ.
ಸರ್, ನೋಡ್ರಿ ಸರ್ ಅದನ್ನ.
ಬೀದಿ ದೀಪ ಇಲ್ಲ ಸರ್.
ಹುಡುಗ್ರವ ಯಾರ ಕಂಡಾಪಟ್ಟಿ ದಾರು.
ಸರ್, ಸದ್ಯಕ್ಕೀಗ ಅಲ್ರಿ 800 ಫೂಟ ಬೋರ್ ಹೊಡ್ಸಿದ್ರು ಸರ್. ಸದ್ಯಕ್ಕೀಗ ಅಲ್ಲಿ 5 ನಿಮಿಷಕ್ಕೆ ನೀರು ಹೋಗ್ಯಲ್ಲ ಸರ್. ಈಗ ಎಲ್ಲ ನೀರೆಲ್ಲ ಇದನ್ನಾಗೈತೆ.
ಯಾರು ಕೊಡಾಕ?
ಐಹೊಳೆ ಪಾರ್ಕ್.
ಅಲ್ಲಿ ಅಲ್ಲಟ್ ನೋಡಕ್ರಿ.
ಅದಕ್ಕೆ ಏನೂ ಮಾಡಿಲ್ಲ ಅವ್ರು.